ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಹೊಳಲ್ಕೆರೆ ಪುರಸಭೆಗೆ ರೈತ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಇನ್ನು ಶನಿವಾರ ಬೆಳಗ್ಗೆ 11 ಗಂಟೆಗೆ ಪಟ್ಟಣದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪಟ್ಟಣ ಶಾಖೆಯ ಪದಾಧಿಕಾರಿಗಳ ವತಿಯಿಂದ ಮನವಿ ಸಲ್ಲಿಸಿದ್ದು, ಪಟ್ಟಣಕ್ಕೆ ಸ್ವಾಗತ ಕಮಾನು ಬೋರ್ಡ್ ಹಾಕಬೇಕು ಹಾಗೂ ವೀರಶೈವ ರುದ್ರಭೂಮಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಕುರಿತು ಪುರಸಭೆಯ ಮುಖ್ಯಾಧಿಕಾರಿ ರೇಣುಕಾ ದೇಸಾಯಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಹೊಳಲ್ಕೆರೆ ಪಟ್ಟಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ 13ರ ಸೊಲ್ಲಾಪುರದಿಂದ ಮಂಗಳೂರು ಮಾರ್ಗ ಹಾದು ಹೋಗಿದೆ. ಪಟ್ಟಣದ ತಾಲೂಕು ಮೂಲಕ ದಿನನಿತ್ಯ ಸಾವಿರಾರು ವಾಹನಗಳು ಈ ಮಾರ್ಗವಾಗಿ ಸಂಚರಿಸುತ್ತವೆ. ಇನ್ನು ಅರೆಮಲೆನಾಡು ಬಯಲು ಗಣಪನ ಬೀಡು ಹೊಳಲ್ಕೆರೆ ಪುರಸಭೆಗೆ ಸ್ವಾಗತ ಕಮಾನು ಎನ್ನುವ ಹೆಸರಿಟ್ಟು ಶಿವಮೊಗ್ಗ ರಸ್ತೆಯ ಆದಿಶಕ್ತಿ ಕುಕ್ಕುವಾಡೇಶ್ವರಿ ದೇವಾಲಯದ ಮುಂಭಾಗ, ದುರ್ಗದ ಒಂಟಿಕಂಬದ ಮುಂಭಾಗ, ಹೊಸದುರ್ಗ ರಸ್ತೆಯ ಸಪ್ತಪದಿ ಕಲ್ಯಾಣ ಮಂಟಪದ ಮುಂಭಾಗ ಹಾಗೂ ದಾವಣಗೆರೆ ರಸ್ತೆಯ ಮೈರಾಡ ಮುಂಭಾಗ ನಾಲ್ಕು ಸುಸ್ವಾಗತ ಕಮಾನು ಬೋರ್ಡ್ಗಳನ್ನು ಹಾಕಬೇಕು ಮತ್ತು ಪಟ್ಟಣದ ವೀರಶೈವ ಲಿಂಗಾಯತ ಸಮಾಜದ ರುದ್ರಭೂಮಿ ಮತ್ತು ಹಿಂದೂ ಸಮಾಜದ ರುದ್ರಭೂಮಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ದೇವಸ್ಥಾನ, ಜಂಗಲ್ ಕ್ಲೀನ್ ಮಾಡಿ ಕಾಂಪೌಂಡ್ ನಿರ್ಮಾಣ ಮಾಡಬೇಕು. 2025ರ ಮಾರ್ಚ್ನಲ್ಲಿ ನಡೆಯುವ ಪುರಸಭೆಯ ಪ್ರಥಮ ಬಜೆಟ್ನಲ್ಲಿ ಅನುದಾನ ಮೀಸಲಿಟ್ಟು ಅಭಿವೃದ್ಧಿ ಮಾಡಬೇಕಾಗಿ ಪಟ್ಟಣದ ಗೌರವಾಧ್ಯಕ್ಷ ಸಿದ್ದರಾಮಪ್ಪ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು.
ಹೊಳಲ್ಕೆರೆ ಪಟ್ಟಣ ಶಾಖೆ ಹೊಳಲ್ಕೆರೆಗೆ ಮುಖ್ಯ ಅಧಿಕಾರಿಗಳು, ಅಧ್ಯಕ್ಷರು, ಪುರಸಭೆ ಕಾಟದ ಮುಂಭಾಗ, ಹೊಸದುರ್ಗ ರಸ್ತೆಯ ಸಪ್ತಪದಿ ಕಲ್ಯಾಣ ಮಂಟಪದ ಮುಂಭಾಗ ಹಾಗೂ ಹೊಳಲ್ಕೆರೆ ದಾವಣಗೆರೆ ರಸ್ತೆಯ ಹಿರೇಕೆರೆ ಕೋಡಿ ಗ್ಯಾಸ್ ಗೋಡನ್ ಮುಂಭಾಗ ನಾಲ್ಕು ಸ್ವಾಗತ ಬೋರ್ಡುಗಳನ್ನು ಪಟ್ಟಣದ ವೀರಶೈವ ಹಾಗೂ ಹಿಂದೂ ರುದ್ರಭೂಮಿಗೆ ಪುರಸಭೆಯ ಪ್ರಥಮ ಬಜೆಟಿನಲ್ಲಿ ಅನುದಾನ ಮೀಸಲಿರಿಸಿ ಕ್ರಿಯಾ ಯೋಜನೆಗೆ ಮಾಡಿ ರುದ್ರಭೂಮಿಗೆ ಮೂಲಭೂತ ಸೌಕರ್ಯ ಒದಗಿಸಿ ಕಾಂಪೌಂಡ್ ನಿರ್ಮಾಣ ಮಾಡುವುದಕ್ಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.